ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಕ್ರೀಡಾ ಸಂಸ್ಥೆಗಳು ಎಲ್ಲರ ಸಮಸ್ಯೆಗಳಿಗೂ ಇಲ್ಲಿ ಉತ್ತರ ಇದೆ. ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ಗೆ ವೋಟಿಂಗ್ ರೈಟ್ಸೇ ಇಲ್ಲ. ಏನ್ ಹೇಳ್ತಾರೆ ಅವನು ಅಧ್ಯಕ್ಷರ ಗೋವಿಂದರಾಜ್ ಏನ್ ಹೇಳ್ತಾರೆ, ಅನಂತರಾಜ್ ಏನ್ ಹೇಳ್ತಾರೆ ಅಷ್ಟೇ ಅಲ್ಲಿ ಆಗು. ಇನ್ನು ಮುಂದಕ್ಕೆ ತರುವಂತ ಬಹಿರಂಗ ಸತ್ಯಗಳಲ್ಲಿ ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಆಗೋದಕ್ಕಿಂತ ಮುಂಚೆ ದಾಖಲೆ ಸಮೇತ ನನ್ನ ಹತ್ರ ಮಾಹಿತಿಗಳಿದೆ. ಆತ್ಮೀಯ ಸ್ನೇಹಿತರೆ ಮತ್ತು ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ನಾನು Nandakumar, Karnataka volleyball association secretary, former national volleyball player. ನಾನಿವತ್ತು ನಿಮ್ಗೊಂದು ಡಾಕ್ಯುಮೆಂಟ್ ತೋರಿಸ್ಬೇಕು ಅಂತ ಇದ್ದೀನಿ. ಇದು ಬಂದು ನ್ಯಾಷನಲ್ ಸ್ಪೋರ್ಟ್ಸ್ ಗವರ್ನೆನ್ಸ್ ಬಿಲ್ ಕೇಂದ್ರ ಸರ್ಕಾರದ ಎರಡೂ ಪಾರ್ಲಿಮೆಂಟ್ ಹೌಸಸ್ ಅಲ್ಲಿ ಪಾಸ್ ಆಗಿದೆ. ಮಾನ್ಯ ಗಣನೀಯ ರಾಷ್ಟ್ರಪತಿಗಳು ಇದಕ್ಕೆ ಅಂಕಿತ ಹಾಕಿ ಇದು ಇವಾಗ ಜಾರಿಯಲ್ಲಿರುವಂತ ನ್ಯಾಷನಲ್ ಸ್ಪೋರ್ಟ್ಸ್ ಗವರ್ನೆನ್ಸ್ ಆಕ್ಟ್ ಇದು ಅಂತ. ಇದರ ಪ್ರಕಾರ ಯಾವುದೇ ಅಕ್ರಮಗಳಾಗ್ಲಿ, ಅನ್ಯಾಯಗಳಾಗ್ಲಿ, ದೌರ್ಜನ್ಯಗಳಾಗ್ಲಿ, ಇನ್ನೊಂದಾಗ್ಲಿ, ಕ್ರೀಡೆಯಲ್ಲಿ ಮ್ಯಾನಿಪುಲೇಷನ್ಗಳಾಗ್ಲಿ, ಮತ್ತೆ ಭ್ರಷ್ಟಾಚಾರದ ವಿಚಾರಗಳಾಗ್ಲಿ, ಏನಿದ್ರು ಎಲ್ಲ ಇದ್ರೊಳಗ್ ಬಂದ್ಬಿಡುತ್ತೆ. ಯಾವ ಕೋರ್ಟ್ಗೂ ಯಾರು ಹೋಗಕ್ಕಾಗಲ್ಲ ಇನ್ಮೇಲೆ ಅಂತ. ಇನ್ಮೇಲೆ ಯಾರೇ ರಾಜ್ಯ ವಾಲಿಬಾಲ್ ಸಂಸ್ಥೆಗಳು ಇರ್ಬೋದು, ನ್ಯಾಷನಲ್ ಸ್ಪೋರ್ಟ್ಸ್ ಫೆಡರೇಷನ್ಗಳು ಇರ್ಬೋದು, ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ ಇರ್ಬೋದು, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇರ್ಬೋದು, ಯಾರು ಯಾವುದು ಯಾವ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತ ಸಣ್ಣ ಕೋರ್ಟ್ಗಳು, ಹೈಕೋರ್ಟು, ಅದು ಇದು ಯಾವುದು ಹೋಗೋಂಗಿಲ್ಲ. ಅವ್ರಿಗಿರೋದು ಒಂದೇ ಅವಕಾಶ, ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಒಂದೇ ಅವಕಾಶ ಇರೋದು. ಅದು ಬಿಟ್ಟು ಇನ್ನೆಲ್ಲದಕ್ಕೂನು ಎಲ್ಲದಕ್ಕೂನು ಎಲ್ಲ ಕುಂದುಕೊರತೆಗಳಿಗೂನು ಎಲ್ಲಾರ ಆಗು ಹೋಗುಗಳು, ಒಳ್ಳೇದು ಕೆಟ್ಟದು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಕ್ರೀಡಾ ಸಂಸ್ಥೆಗಳು, ಎಲ್ಲಾರ ಸಮಸ್ಯೆಗಳಿಗೂ ಇಲ್ಲಿ ಉತ್ತರ ಇದೆ. ಈ ಒಂದು ಇದನ್ನ ನಾನು ಇದನ್ನ ಪಿ ಡಿ ಎಫ್ ಫಾರ್ಮ್ಯಾಟ್ ಅಲ್ಲಿ ನಾನು ಈ ವಿಡಿಯೋ ಅಲ್ಲಿ ನಾನು ಹಾಕ್ತೀನಿ ಅಂತ. ಇದನ್ನ ಸ್ವಲ್ಪ ನಮ್ಮ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ನ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಅವ್ರು ಕಾಪಿ ಇಲ್ಲ ಅಂದ್ರೆ ನಾನು ಬೇಕಾದ್ರೆ ಪಿ ಡಿ ಎಫ್ ಅಲ್ಲಿ ಕಳ್ಸ್ಕೊಡ್ತೀನಿ, ಈ ಕಾಪಿನ ಬೇಕಾದ್ರೆ ನೀವು ತಗೊಳ್ಳಿ ಅಂತ. ಇನ್ನೊಂದು ವಿಚಾರ ಆತ್ಮೀಯ ಸ್ನೇಹಿತರೆ ಮತ್ತೆ ಕ್ರೀಡಾಪಟುಗಳೇ ಮತ್ತೆ ಕ್ರೀಡಾಭಿಮಾನಿಗಳೇ, ನಿಮ್ಗೆ ಒಂದು ವಿಚಾರ, Indian Olympic association constitution amendment ಆಗಿದೆ ಅಂತ. ಆ ಒಂದು ಅಮೆಂಡ್ಮೆಂಟ್ ಪ್ರಕಾರ ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ಗೆ ವೋಟಿಂಗ್ ರೈಟ್ಸೇ ಇಲ್ಲ ಅಂತ. ಎಲ್ಲಿ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ಇವ್ರಿಗೆ ವೋಟಿಂಗ್ ರೈಟ್ಸ್ ಇಲ್ಲ ಅಂತ. ಇವ್ರು ಜಸ್ಟ್ ಮೆಂಬರ್ಗಳಾಗಿದ್ದಾರೆ ಅಷ್ಟೇ. ಸಂವಿಧಾನ ಏನ್ ಹೊಸ ಸಂವಿಧಾನ ಪಿ ಟಿ ಉಷಾ ಅವರು ಆಯ್ಕೆ ಆದಾಗ ಆ ಸಂವಿಧಾನ ಬದಲಾವಣೆ ಆಗಿದೆ. ಕಾನ್ಸ್ಟಿಟ್ಯೂಷನ್ I O ಎದು ಆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾವುದೇ ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ಗೆ ವೋಟಿಂಗ್ ರೈಟ್ಸ್ ಇಲ್ಲ. ಓನ್ಲಿ ನ್ಯಾಷನಲ್ ಸ್ಪೋರ್ಟ್ಸ್ ಫೆಡರೇಷನ್ಸ್ ಮತ್ತೆ ಆ ನ್ಯಾಷನಲ್ ಸ್ಪೋರ್ಟ್ಸ್ ಆರ್ಗನೈಸೇಷನ್ಸ್ ಏನಿದೆ ಅಷ್ಟಕ್ಕೆ ಮಾತ್ರ. ಇವ್ರು ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ಗೆ ಅವ್ರಿಗೆಲ್ಲ ಗೊತ್ತಾಗೈತೆ ಅಂತ.
ಕೇಂದ್ರ ಸರ್ಕಾರಕ್ಕೆ ಮತ್ತೆ ಬೇರೆ ಬೇರೆ ಎಲ್ಲರಿಗೂ ಗೊತ್ತಾಗಿ ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ಸ್ ಎಲ್ಲಾನು ವೋಟಿಂಗ್ ಪರ್ಪಸ್ಗೆ ಡಮ್ಮಿಗಳು ಮತ್ತೆ ಈ ರಾಜಕಾರಣಿಗಳು ಅವರು ಇವರು ಅವ್ರದ್ದೊಂದು ಈ ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ಗೆ ರಿಹಬಿಲಿಟೇಷನ್ ಸೆಂಟರ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್. ಅದೇ ತರ ನಮ್ಮ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಕೂಡ ಒಂದು ರಿಹಬಿಲಿಟೇಷನ್ ಸೆಂಟರ್ ಅಂತ. ಯಾರಿಗೂ ಯಾರು ಮಾತಾಡೋದೇ ಇಲ್ಲ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ನಲ್ಲಿ ಯಾವ ಸ್ಟೇಟ್ ಅಸೋಸಿಯೇಷನ್ ಅವ್ರು ಯಾರು ಇದ್ದಾರೆ ಅಲ್ಲಿ, ಏನು ಎ ಬಿ ಸಿ ಡಿ ಅಂತ ಯಾವ ಅಸೋಸಿಯೇಷನ್ಗಳು, ಕೆಲವೇ ಅಸೋಸಿಯೇಷನ್ಗಳು ವಿತ್ ಮಿನಿಮಮ್ ಇಂಪಾರ್ಟೆನ್ಸ್ ಇರೋ ಅಸೋಸಿಯೇಷನ್ಗಳು ಯಾರಿಗೂ ವಾಯ್ಸೇ ಇಲ್ಲ, ಯಾರು ಬಾಯಿ ಬಿಚ್ಚಿ ಮಾತಾಡೋದೇ ಇಲ್ಲ. ಅವರಿಬ್ರು ಏನ್ ಹೇಳ್ತಾರೆ, ಅವನು ಅಧ್ಯಕ್ಷರ ಗೋವಿಂದರಾಜ್ ಏನ್ ಹೇಳ್ತಾರೆ, ಅನಂತರಾಜ್ ಏನ್ ಹೇಳ್ತಾರೆ, ಅಷ್ಟೇ ಅಲ್ಲಿ ಆಗೋದು ಅಂತ. ಇದ್ರ ಮಧ್ಯದಲ್ಲಿ ನಾನು ನಿಮ್ಗೆ ಒಂದು ಒಳ್ಳೆ ಮಾಹಿತಿ ಕೊಡ್ತೀನಿ. ನಿಮ್ಗೆಲ್ಲ, ನೀವೆಲ್ಲ ಸಕ್ರಿಯರಾಗ್ಬೇಕು ಸ್ಪೋರ್ಟ್ಸ್ ಅಲ್ಲಿ, ನಿಮ್ಗೆಲ್ಲ ಮಾಹಿತಿ ತಿಳ್ಕೊಬೇಕು. ಯಾಕಂದ್ರೆ ಈ ಸ್ಪೋರ್ಟ್ಸ್ ಇಂದ ನಾವೆಲ್ಲ ಅನ್ನ ತಿಂತಾ ಇರೋದು. ನಾನಂತೂ ನನ್ನ ಗೇಮ್ ಇಂದ, ವಾಲಿಬಾಲ್ ಗೇಮ್ ಇಂದ ನನಗೆ ನೇಮು, ಫೇಮು, ಬ್ರೆಡ್, ಬಟ್ರು ಏನೇ ಇದ್ರು ಇವತ್ತು ನಾನು ಹೇಳೋದು ನನ್ನ ವಾಲಿಬಾಲ್ ಗೇಮ್ ಇಂದ. ನನ್ನ ಪ್ಲೇಯರ್ ಆಗಿ ಗುರುತಿಸಿದ್ರು, ಅಡ್ಮಿನಿಸ್ಟ್ರೇಟರ್ ಆಗಿ ಗುರುತಿಸಿದ್ರು, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಂದೇ ಆದಂತ ಒಂದು ಗುರುತು ಅಂತ ನಾನು ಆ ಬಿಟ್ಟೋಗುವಂತ ಪರಿಸ್ಥಿತಿಯಲ್ಲಿ ಕೂಡ ನಾನು ಇದ್ದೀನಿ. ನಂದೇ ಆದಂತ ಒಂದು ಗುರುತು ಇದೆ, ಮಾರ್ಕ್ ಇದೆ. ನಾಳೆ ನಾನು ಇರ್ಲಿ ಇಲ್ದ ಹೋಗ್ಲಿ, ಜನ ಹೇಳ್ತಾರೆ NANDAKUMAR ಅನ್ನೋರು ಇದ್ರು, ಇಂಥದ್ದೊಂದು ಕ್ರಾಂತಿ ತಂದ್ರು ಸ್ಪೋರ್ಟ್ಸ್ ಅಲ್ಲಿ, ವಾಲಿಬಾಲ್ ಅಲ್ಲಿ ಈ ತರ ಸೇವೆ ಮಾಡಿದ್ರು, ಇಷ್ಟು ಜನ ಮಕ್ಕಳಿಗೆ ಅನುಕೂಲ ಮಾಡ್ಕೊಟ್ರು ಅಂತ ಹೇಳ್ತಾರೆ. ಬಟ್ ನೀವು ಇದ್ದಾಗೂ ನಿಮ್ಮನ್ನ ಯಾರು ಇಷ್ಟಪಡಲ್ಲ, ಇಲ್ದೇ ಇದ್ದಾಗೂ ನಿಮ್ಮನ್ನ ಇಷ್ಟಪಡಲ್ಲ. ಸೊ ನನ್ನ ಮಾತು ಕೇಳೋದಾದ್ರೆ ನೀವು ನೀವಿಬ್ರು ಈ ವಿಡಿಯೋನ ಏನಾದ್ರೂ ನೋಡ್ತಾ ಇದ್ರೆ, ಅಥವಾ ನಾನ್ ಹೇಳ್ತಾ ಇರೋ, ನಾನ್ ಇನ್ನು ಮುಂದಕ್ಕೆ ತರುವಂತ ಬಹಿರಂಗ ಸತ್ಯಗಳಲ್ಲಿ ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಆಗೋದಕ್ಕಿಂತ ಮುಂಚೆ ತಾವಿಬ್ರು ಗೌರವವಾಗಿ ಗೌರವವಾಗಿ ನಮ್ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನೀವೇ ರಾಜೀನಾಮೆ ಕೊಟ್ರೆ ಒಳ್ಳೇದು. ಇಲ್ಲ ಅಂದ್ರೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಖಂಡಿತ ಬರ್ತೈತೆ. ಅಂತ ಒಂದು ಮೆಟೀರಿಯಲ್, ಅಂತ ಒಂದು ಮಾಹಿತಿಗಳು ನನ್ನ ಹತ್ರ ಇದೆ, ದಾಖಲೆ ಸಮೇತ ನನ್ನ ಹತ್ರ ಮಾಹಿತಿಗಳಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, ನಮ್ಮ ರಾಜ್ಯದ ಕ್ರೀಡಾಪಟುಗಳು, ಕ್ರೀಡಾ ಪ್ರೇಕ್ಷಕರು, ಕ್ರೀಡಾ ಅಭಿಮಾನಿಗಳು ಎಷ್ಟು ಮುಗ್ಧರು ಅಂದ್ರೆ, ಕೇಂದ್ರ ಸರ್ಕಾರ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ಗೆ ಗ್ರಾಂಟ್ ಕೊಡ್ತಾರೆ. ಒಂದು ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ಗೆ ಅವ್ರು ಗ್ರಾಂಟ್ ಕೊಡ್ತಾರೆ, ಕೇಂದ್ರ ಕ್ರೀಡಾ ಮಂತ್ರಾಲಯ ಗ್ರಾಂಟ್ ಕೊಡ್ತಾರೆ. ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂತ ಒಂದೈತೆ, ಅಂದ್ರೆ ಇಡೀ ಪ್ರಪಂಚದ ಒಲಿಂಪಿಕ್ ಇದನ್ನ ಕಂಟ್ರೋಲ್ ಮಾಡುವಂತ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂತ ಒಂದೈತೆ. ಅದು ವರ್ಷಕ್ಕೊಂದ್ಸಾರಿ ಇಷ್ಟು ಲಕ್ಷ ಡಾಲರ್ ಅಂದ್ಬಿಟ್ಟು ಇಂಡಿಯಾ ಒಲಿಂಪಿಕ್ ಅಸೋಸಿಯೇಷನ್ ಕೊಡ್ತಾರೆ. ಜೊತೆಯಲ್ಲಿ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ಗೆ ಬೇರೆ ಬೇರೆ ಭಾರಿ ದೊಡ್ಡ ದೊಡ್ಡ ಸ್ಪಾನ್ಸರರ್ಸ್ ಎಲ್ಲ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಅಮೂಲ್, ಗುಜರಾತ್ ಅಮೂಲ್ ಇಷ್ಟು ವರ್ಷಕ್ಕೆ ಅಂತ ಹೇಳಿ ಅವರು ನಮ್ಮ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ಗೆ ಸ್ಪಾನ್ಸರ್ ಮಾಡ್ತಾರೆ. ಬಹಳ ದೊಡ್ಡ ದೊಡ್ಡ ಸ್ಪಾನ್ಸರ್ಸ್ ಇದ್ದಾರೆ. ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಕೋಟ್ಯಾಂತರ ರೂಪಾಯಿ ಆದಾಯ ಇದೆ.
ಈ ಆದಾಯದಲ್ಲಿ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಪ್ರತಿ ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ಗೆ ಇಷ್ಟಿಷ್ಟು ಲಕ್ಷ, ಇಷ್ಟಿಷ್ಟು ಕೋಟಿ ಅಂತ ವರ್ಷಕ್ಕೆ ಸ್ಪೋರ್ಟ್ಸ್ ಡೆವಲಪ್ಮೆಂಟ್ ಮಾಡಕ್ಕೆ, ಸ್ಪೋರ್ಟ್ಸ್ ಪರ್ಸನ್ಸ್ಗೆ, ಸ್ಪೋರ್ಟ್ಸ್ ಅಭಿವೃದ್ಧಿಗೆ ಅಂತ ಪ್ರತಿ ವರ್ಷ ಅವ್ರಿಗೆ ಇಷ್ಟಿಷ್ಟು ಲಕ್ಷ, ಇಷ್ಟಿಷ್ಟು ಕೋಟಿ ಅಂತ ಅವ್ರವ್ರ ಒಂದು ಅಚೀವ್ಮೆಂಟ್ಸ್ ಅವ್ರವ್ರ ಇದ್ರ ಪ್ರಕಾರ ಅವ್ರು ಕೊಡ್ತಾರೆ ಅಂತ. ಆ ದುಡ್ಡು ಎಲ್ಲೋಯ್ತು ಸ್ವಾಮಿ? ಅಧ್ಯಕ್ಷರೇ ಗೋವಿಂದರಾಜ್ ಅವರೇ, ಅನಂತರಾಜ್ ಅವರೇ, ಮತ್ತೆ ನೀವು state Olympic games, Dasara games, Dasara games, state Olympic games ಎರಡೂನು ರಾಜ್ಯ ಸರ್ಕಾರ ಕೊಡೋ ದುಡ್ಡಲ್ಲಿ ನೀವು ಮಾಡೋದು. ನಿಮ್ದು ಏನ್ ಸ್ವಾಮಿ ಕಾಂಟ್ರಿಬ್ಯೂಷನ್? ನಿಮ್ ಒಲಿಂಪಿಕ್ ಅಸೋಸಿಯೇಷನ್ ನಿಂದ ಏನಾದ್ರೂ ದುಡ್ಡು ಹಾಕಿ ಯಾವ್ದನ ಕಾರ್ಯಕ್ರಮ ಮಾಡಿರುವಂತವು ಯಾವ್ದನ ಒಂದು ಎರಡು ಇದೆಯಾ? ಆಕ್ಟಿವಿಟೀಸ್ ಮಾಡಿರೋದು ಇದೆಯಾ? ದಯವಿಟ್ಟು ಹೇಳ್ಬೇಕು ಅಧ್ಯಕ್ಷರೇ ಗೋವಿಂದರಾಜ್ ಅವರೇ ಮತ್ತೆ ಅನಂತರಾಜ್ ಅವರೇ ಅಂತ. ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇಂದ ಬಂದಿರೋ ಕೋಟಿಗಟ್ಟಲೆ ದುಡ್ಡು ಅದರದ್ದು ಎಲ್ಲೂ ನೀವು ಮಾಹಿತಿ ತೋರಿಸ್ತಾ ಇಲ್ಲ. ಆ ಗ್ರಾಂಟ್ ಏನಾಯ್ತು?